Stop stop stop. ಇತ್ತಾಗೆಲ್ಲ ಹೋಯ್ತಾರ ರಸ್ತೆ ಇಲ್ಲ, ಮಳೆ ಬಂದು ಇದ್ದಿದ್ ಸೇತುವೆ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟದೆ. ನಾವ್ ಹೋಗೋದೇ ಕಷ್ಟ, ನೀವ್ ಹೆಂಗ್ ಹೋಯ್ತೀರಾ?
ಓ ಮೈ ಗಾಡ್, ಈಗ ಹೇಗೆ ಹೋಗೋದು? ಬೇರೆ ದಾರಿ ಇಲ್ವಾ?
ಯಾಕಿಲ್ಲ, ನೀವು ಬಂದ್ ರಸ್ತೆಲೆ ಸೀದಾ ವಾಪಸ್ ಹೋಗ್ಬಿಟ್ಟು ಅರ್ಶಿನ ಕೊಂಡದ್ದು ಪಾಂಡವಪುರ ಅಂತ ಬೋರ್ಡ್ ಇರ್ತದೆ. ಅದ್ ಯಾವ ಕಡೆಗ್ ಮಕ ಕಂಡದು ಆ ಕಡೆಗ್ ಸೀದಾ ಹೋಗ್ಬಿಟ್ರೆ.
ವಿಡಿಯೋ ಮಾಡಕ್ ಸರಿ ಬರ್ಲಿಲ್ಲ, ಶೇಕ್ ಮಾಡಿತ್ತು ಕ್ಯಾಮ್ರಾ ಅಲ್ಲಿ ಮಗನ. ಎಲ್ಲ ಮಸ್ತ್ ಆಗೈತಿ ವಿಡಿಯೋ, ಅದು ವಿಡಿಯೋ ಮಸ್ತ್ ಮಾಡಿ.
ಶ್ರೀನಿವಾಸ ಶ್ರೀ ವೆಂಕಟೇಶ್.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ, ಗ್ಯಾಸಿನ ಸ್ಟ್ಯಾಂಡ್ ಸಿಗ್ತಾವ್ರಿ, ಹೊಸವ್ ಸಿಗ್ತಾವ್ರಿ ನಂಬಲ್ಲಿ.
ಅಯ್ಯೋ ದುರ್ವಿಧಿಯೇ, ನಮ್ಗೆ ಹೋಗಿ RCB ಜೋಡಿ ಮ್ಯಾಚ್ ಹಾಕಿಬಿಟ್ರಲ್ರಿ ಇವತ್ತು 18ನೇ ತಾರೀಕಿನ ದಿನ. ನಾವು ಸೋಲ್ತೀವಿ, ನಮ್ಗೆ ಗೊತ್ತದ. RCB ರೊಚ್ಚ ಗೆದ್ಬಿಟ್ಟಾರಿ, ನಮ್ಮನ್ನ ಸೋಲಿಸ್ತಾರ, ನಾವು ಹೋಗ್ಬಿಡ್ತೀವಿ ಚೆನ್ನೈಗೆ. ಒಂದು 20 ರೂಪಾಯಿ ಕೊಡ್ರಿ ಅಕ್ಕಾರ, ಕೂದಲ ಪಿನ್ನ ಪುಗ್ಗ ಮಾರಕ್ಕೆ ಬಂದೀವ್ರಿ ಅಕ್ಕ. ಕಸಬರ್ಗಿ ಕಸಬರ್ಗಿ ತೋರ ಅಕ್ಕ, 20 ರೂಪಾಯಿ ಕೊಡ್ರಿ, ನಮ್ಮ ಚೆನ್ನೈಗೆ ಬಸ್ ಚಾರ್ಜ್ ಇಲ್ಲ ಹೋಗಕ್ಕ. ಅಯ್ಯೋ ದುರ್ವಿಧಿಯೇ, ಅಯ್ಯೋ.
ಮೋಸ್ಟ್ ಅವೈಟೆಡ್ ಮ್ಯಾಚ್ ಇದೆ RCB versus CSK. ಏನ್ ಹೇಳ್ತೀರಾ, ಗೆಲ್ತಾರಂತ?
18th ಬರ್ತಾರಲ್ಲ ಯಾರಲ್ಲಿ, ಆ ವಿಸಿಲು ಬರಲ್ಲ, ಯಾಕಂದ್ರೆ ಅವ್ರಿಗೂ ಟಾಟಾ ಬಾಯ್ ಬಾಯ್ ಹೇಳ್ತಾ ಇದೀವಿ. ಇಲ್ಲಿದ್ರೆ ಗೆಲ್ಬೇಕು ಅಂತ, ನೆಕ್ಸ್ಟ್ ಮ್ಯಾಚ್ ಅಲ್ಲ ಕಪ್ಪೇ ಗೆಲ್ತೀವಿ ಸರ್. ಆದ್ರೂ ಏನೋ ಕಪ್ಗಿಂತ ನೆಕ್ಸ್ಟ್ ಮ್ಯಾಚ್ ಒಂದು ಗೆದ್ಬಿಟ್ಟು ಅವ್ರದ್ದು do or die match ಆಗಿರ್ಬೇಕು. ಅವ್ರು ನಮ್ಮ ಮೇಲೆ ಗೆದ್ರೇನೆ ಅವ್ರು ಟೂರ್ನಮೆಂಟ್ಗೆ ಹೋಗ್ಬೇಕು ಅಂತ ಇರ್ಬೇಕು. ಅವ್ರು ಹೊಡೆದ್ಬಿಟ್ಟು ನಾವ್ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರನ್ನ ಜೊತೆಗೆ ಅತಿಥಿ ದೇವೋಭವ ಅಂತ ನಮ್ಮನೆಗೂ ಕರ್ಕೊಂಡು ಹೋಗೋಣ. ಅದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ, ಆಸೆ ಇದೆ. ದಯವಿಟ್ಟು RCB fans ಎಲ್ಲ ರೆಡ್ ಬ್ಲೂ ಜೆರ್ಸಿ ಹಾಕೊಂಡು ಜಾಸ್ತಿ ಬನ್ನಿ. ವಿಸಿಲು ಕೇಳಿಸ್ಬಾರ್ದು, ಏನು ಕೇಳಬಾರ್ದು ಅಂತ ನಾನು ನಮ್ಮ ಟೀಮ್ RCB member ಆಗಿ ನಿಮ್ಮನ್ನೆಲ್ಲ ಮನವಿ ಮಾಡ್ಕೊಂತ ಇದ್ದೀನಿ. ಜೈ RCB!
ಕೂದಲ ಅಕ್ಕ ಕಸಬರ್ಗಿ RCBದವ್ರು ಹೊಡೆದು ಬಿಟ್ರಿ, ಹುಚ್ಚನ ಹೊಡ್ದಂಗೆ ಹೊಡೆದ್ರಿ. ನಾವು ಚೆನ್ನೈಗೆ ಹೋಗ್ತೀವಿ ಅಕ್ಕಾರ. ಕಸಬರ್ಗಿ ಬಂದು 20 ರೂಪಾಯಿ ಕೊಟ್ಟು ತಗೋರಿ, ಬಸ್ ಚಾರ್ಜ್ ರೊಕ್ಕಿಲ್ರಿ, ನಾವು ಚೆನ್ನೈಗೆ ಹೋಗ್ಬೇಕು. ಕೂದಲ ಅಕ್ಕ ಕಸಬರ್ಗಿ ಬರ್ರಿ ಬರ್ರಿ ಅಕ್ಕಾರ, ಬರ್ರಿ ನೀವು ಬರ್ರಿ ತಗೋಬರ್ರಿ.
ಸತತವಾಗಿ 6 ಮ್ಯಾಚ್ ಗೆದ್ದ RCB qualify ಆಗೈತಿ. ನಮ್ ಮ್ಯಾಲ ಉರ್ಕೊಳ್ಳೋರ್ ಹೊಟ್ಯಾಗ ಬೆಂಕಿ ಬಿದ್ದೈತಿ. ಅವ್ರ ಮುಕುಳಿ ಸುಟ್ನಾತ್ ಊರ್ ತುಂಬಾ ಹಬ್ಬೈತಿ. ಬಾಳ ಚಿಂತಿ ಮಾಡ್ಬ್ಯಾಡ್ರಿ, ನಾವ್ ಕಳ್ಸು ಬರ್ನಲ್ಲಿ 5 ಮಿನಿಟ್ ನಿಮ್ ಮನಿಗ್ ಬರ್ತೈತಿ. ಹಚ್ಕೊಂಡ್ ಮಕ್ಕೋರಿ, ನಿದ್ದಿ ಬರ್ತೈತಿ. ಜೈ.
ಸರ್ಪ್ರೈಸ್ ಚಕ ಸೂಪರ್ ಕಿಂಗ್ಸ್ ಹೆಂಗ್ ಹಟ್ವಿ ನಿಮಗೆ? ಚೋದಿ ಮಕ್ಕಳ ಕಮೆಂಟ್ ಹೊಡಿತೀರ ನಮ್ಮ ನಿನ್ನೆ. ಹೊಟ್ಟು ಇಲ್ಲ ಇವತ್ತು ಬೇಕಿತ್ತು ನಿಮಗಿದೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಪಟಾಕ್ಷಿ ಹಾರ್ಸಂಗಿಲ್ಲ ಇವತ್ತು, ನಾಳೆ ಹಾರಿಸ್ತೇನೆ. ಯಾಕಂದ್ರೆ ಕೆಲಸದ ಮ್ಯಾಗದೀನಿ. ಈ ಚೋದಿ ಮಕ್ಕಳಿಗೆ ಹೇಳಾಕ್ತೀನಿ ಇಷ್ಟ. ಜೈ RCB ಹಟ್ರ ನಿಮಗೆ. ಏನ ಹರ್ಸೋದು ಅಡಿಸ್ತೀರಿ, ಏಟ ಕೆಡಿಸ್ತೀರಿ, ಮೆಕ್ಯಾನಿಕ್ ತೊಳಕ್ ಹೋಗ್ರಿ. ಚೋದಿ ಮಕ್ಕಳ ಹಟ್ರ ನಿಮಗೆ. ಜೈ RCB.
Cadbury's ನಾನೇ ನಡ್ದಿದ್ದೆ ದಾರಿ, ಬರ್ತಾ ಇದ್ದೀನಿ. ತಾಕತ್ತಿದ್ರೆ ಕಟ್ಟಾಕು.